ಈ ಮಲ್ಲ ಬೃಹಸ್ಪತಿನ ಹುಳ್ಳಿನ ಲೆಕ್ಕಾಚಾರ ಮಾಡ್ಯ ಎಂಕ್ ನೀತಿದ ಮಾತೇರನ್ನು ಫಲೊಂದುಲ್ಲ ಇತ್ತೆ ಗೊತ್ತಾಣಂಬೆ ತಿರಿದುಂಬಾತನಿಗೆ ಪಲ್ಲಕ್ಕಿ ಏರುವ ಆಸೆ ಯಾಕೆ ಎಂದು ಬಂದಿರಿ ನಿಕ್ಕಲಂಚಿನ ನಟ್ಟು ಪರದೇಶಿನಲ್ಲಿ ಕೊನತ್ತು ನಿಕ್ಲೆಗೆ ಸ್ಥಾನಮಾನ ಕೊರಿಯೆ ಅವ್ವೇ ಯಾನ ಮಲ್ತಿನ ಮಲ್ಲ ತಪ್ಪು. ಈ ವರಿ ಪಂಡಿ ಬೇಲೆಗ ಬಂದಿನಿ ಇಂಬಿ ವರಿ ಉಂಡಿಲ್ಲೆಗೆ ರಡ್ಡೆ ಬಗೆ ಪುಣೆ ದಾಮೆ ಮನೆ ತುಪ್ಪ ದಾನೆ ತುಪ್ಪ.
ಅಯ್ಯ ಎನ್ನೊಂಜಿ ಪಾತೆರ ಕೇಳುವಾರ
ನಿರ್ಮಲ ಮನಸ್ಸಿಡ ಅಪ್ಪಿರು ದೇವತೆ ಧರ್ಮನ ಪಾತ್ರ ನಂಬುಲೆಯೇ, ಧರ್ಮನ ಪಾತ್ರ ನಂಬುಲೇ, ಧರ್ಮನ ಪಾತ್ರ ನಂಬುಲೆಯೇ. ಬೆಮ್ಮೆನು ಬುಡಿ ಬುಡಿ ಮರ್ಮನು ತೆರಿಲೇ,
ಅಂದ
ಬೆಮ್ಮೇನು ಬುಡಿ ಬುಡಿ ಮರ್ಮನು ತೆರಿಲೇ.
ಈ
ಕರ್ಮೋನು ದೇವರು ಮೆಚ್ಚಯರು, ಕರ್ಮೋನು ದೇವರು ಮೆಚ್ಚಯರು, ಕರ್ಮೋನು ದೇವರು ಮೆಚ್ಚಯರು. ನಿರ್ಮಲ ಮನಸ್ಸುದ ಅಪ್ಪಿರು ದೇವತೆ ಧರ್ಮನ ಪಾತ್ರ ನಂಬುಲೆಯೇ, ಧರ್ಮನ ಪಾತ್ರ ನಂಬುಲೆಯೇ, ಧರ್ಮನ ಪಾತ್ರ ನಂಬುಲೆಯೇ. ಆಗ
ಬುದ್ಧಿ ಅಪರಾಧಿ ಸಾನುಡಿತ್ತಿನೇ ಯಾನು ಎಂಕ್ ರಟ್ಟು ಪಾತೆರ ಅವಕಾಶ ಉಂಡತ್ತೆ.
ಆ ಹ್ಮ್ ಆ ರಟ್ಟೆ ರಟ್ಟೆ ನೆನಪುದಿವನು.
ಬುದ್ಧಿ ಇಡೀ ಬನ್ನಗ ಅಪ್ಪೆನ ಮೋಕೆನ ತೆರಿಯಂದಿನ ಬಾಲೆಯಾನು
ಆ ಹ್ಮ್
ಪಾಡರ ತುತ್ತೈತ ತೆಲಸುನ ಕೊರ್ದು ಈತ ಮಲ್ಲ ಮುಟ್ಟ ಸಾಕಿದಿನ ದೇವರೇ ನಿಕ್ಕಲು ರಡ್ಡು ಜನ.
ಹ್ಮ್ ಆ
ಎಂಕ್ ಅಪ್ಪೆ ಇಚ್ಚಿನಲ ಎನ್ನ ಅಪ್ಪೆ ಲಕಂದು ಎನ್ನಿದಿನ ರಸಪ್ಪೆನೆ ಯಾನು.
ಹ್ಮ್ ಆ
ಈ ನಿಕಾನಗ ತಿಂದಿನ ಇಲ್ಲಡೆ ಕಣ್ಣು ಪಾಡ್ನ ಈ ಧರ್ಮನೆ ಇಚ್ಚಯ್ಯ ಇಚ್ಚಿ ಈರು ಪಂಡಿನ ಪಾತೆರೆ ಹೆಚ್ಚ ಅರಸಪ್ಪೆನ ಕೊನದು ತರನ ಕಡುಪುಲೆಂದು.
ಆ ಹ್ಮ್ ಆಹಾ ಆ ಹ್ಮ್ ಹ್ಮ್ ಆ ಆ
ಬುದ್ಧಿ ಮೂಲಿ ಯಾನಿರಗು ಬುದ್ಧಿ ಪನ್ಪುನೆ ಯಾನತ್ತು
ಆತ ನೆನಪುಂಡತನಿಕ್.
ಇರೆಗು ಸತ್ಯವು ಸುಳ್ಳವು ಒಂದು ತೆರೆದಿತ್ತಿನಾರು ಏರು ಲೋಕಗೆ ನ್ಯಾಯ ಕೊರ್ಪುನ ದೇವತೆ ಮಂಡಲ ತಪ್ಪಾವಂತು
ಆ ಧರ್ಮಾಧಿಕಾರಿ ನಾಡೋಡಿ ಬುಡುದ.
ಅತ್ತೆ ಎಂಕುಲು ಎಂಚ ಈರು ತೊಜ್ಪೈನ ಬೇಲೆನು ಮಲ್ಪುನ ಚಾಕಿರ್ದಕ್ಕಲೆ ಎಂಕುಲು.
ಆ ಎಂಚ ಹ್ಮ್ ದಾನೆ
ಅಯ್ಯ ಈರು ಪಂಡಿನ ಪಾತೆರನು ಪಿರದೆಪ್ಪುಡಯ್ಯ ಪಿರದೆಪ್ಪುಡು ಅಂದ.
ಆ ಯಾನು ಬಿರದೆ ಪೋಡು ಯಾನು ಬಿರದೆ
ನಿನ್ನ ಪಾತ್ರ.
ಈ ಬಾರಿ
ಆ.
ಧರ್ಮ,
ಬುದ್ಧಿ
ಯಾವ ನಿನ್ನ ಧರ್ಮೋಪದೇಶ ಅಂದಯ? ತಪ್ಪು ಮಲ್ತಿನ ಏಪಲ ಯಾನು ತಪ್ಪು ಮಲ್ತದೆ ಪಂಡದಿ ತಿಗಲೆ ಬೊಟ್ಟು ಏಪಲ ಒತ್ತೊಂಜಿ ನಿನ್ನನ್ನು ಇಡೆ ಮುಟ್ಟ ಪಾತೆರ್ರೆ ಬುಡಿಯತ್ತ ಅವು ಯಾನು ಮಲ್ತಿನ ಮಲ್ಲ ತಪ್ಪು. ಇತ್ತೆ ಯಾನು ಕೊರ್ಪಿನ ಶಿಕ್ಷೆಗೆ ತಯಾರಾದಂತಲ್ಲ. ಉದಿತಿ ನೇಸರ ದೇವರು ಕಂತು ನೆರ್ತು ದುಂಬು ಈ ನಾಡೋಡಿ ಬೂಡದ ನುಪ್ಪು ನೀರಿದ ಋಣಲಿಕ್ಕೆ ಸಂದಾಯ್ತ ಅವು ಆದ ಮುಗಿದ ಫೋಡು ಅರೆ ಕ್ಷಣ ಮೂಲುಂತೆರ ಬಲ್ಲಿ ಗಡಿ ಪಾರಲಿಕ್ಕೆ ನಡಪು ನಡಪು ನಡಪು. ಸತ್ಯ ನಿನ್ನನ್ನು ಯಾನು ತೆರೆಯೊಂದಿನ ರೀತಿ ಎಂಚ ಗೊತ್ತುಂಡ? ಎನ್ನ ಬಾಲೆ ಸತ್ಯ ಎನ್ನೊಂಜಿ ಕಷ್ಟ ಕಾಲೋಗು ಇಚಿನ ಮರ್ಯಾದೆ ಮರಿಪೇರ ಈ ಒಂಜಿ ಬಾಲೆ ಎಂಕು ಬೋಡು ಬಂಡದೆ ಸರಿಯಾಯಿನ ಬಿಲೆನೆ ಕೊರಿಯಂಬೆ. ಒಂಜಿ ಯಜಮಾನ್ಯನ ವಯಸ್ಸನ್ನಂಚಿನ ಒಂಜಿ ಇಲ್ಲದಲ್ಲ ಊರ್ದಲ್ಲ ಯಜಮಾನಿ ಒಂಜಿ ಪ್ರಾಣಿನ ಸಾಂಕು ದಯ ಗೊತ್ತುಂಡ. ಆಯನ ರಕ್ಷಣೆಗೆ ಮಾತ್ರ ಅತ್ತೆ ಐಕೊಂಜಿ ನಿಯತ್ತು ಪಂಪಿನ ಉಂಡು. ನಿಯಂತಿಗೆ ಉಮದು ಉದರ್ಮೆ ಪಂಡು ನಾಡ ಆ ಪ್ರಾಣಿ ಆದಿಪ್ಪು. ಆ ಯಜಮಾನಿ ಒಂತೆ ಸಮಯ ಐನು ಬಿಡ್ತು ಒಲಾಲ ತಿರುಗಾಟಗೆ ಬೋದಿಪ್ಪಿ ಕೂಡ ಒಂತೆ ಸಮಯ ಕರಿದಯ ಬನ್ನಾಗ ಆ ಪ್ರಾಣಿ ಆಯಂತುದು ಅಂಚಿ ತಡೆ ತಿರ್ಗಾವಜಿ ಆಯನ ಕೈತಡೆ ಬತ್ತದು ಸುತ್ತು ಬರ್ಪುಂಡು ಅದನಾ ಮುಖ ಭಾಷಣ ಪ್ರಕಟಿಸಾವುಂಡು ಗೌರವ ಕೊರ್ಪುಂಡು ಐಕಂಬೆ ಪನ್ಪುಂಡು ನಿಯತ್ತೆ ಪಂಡಿದೆ. ಎನ್ನ ಜೀವನೋಡು ಸತ್ಯ ಎಂಚಾದ ಪೋಯ ಗೊತ್ತುಂಡು ನಿಯತ್ತೆ ದಾಂತಿನ ನಾಯಿ ನಾಯಿ.
ಅರಸುಲೇ, ಇನ್ನು ಬಾಯಿ ನಿಂಚಿನಂಚಿನ ಪಾತ್ರ ಕೇಳಂಚಿನ ವ್ಯವಧಾನ ಎಂಕಿಜ್ಜಿ.
ಆ ಹ್ಮ್ ಆ ಹ್ಮ್ ಈ ನಾಯಿ ಆ ಆ ಆ ಹ್ಮ್ ಆ ಅಂದ ಆ ನಾನೇ
ಇರು ಪಂಡಿನಂಚಿನ ಪಾತ್ರದಾನೆ ಯಾನು ನಾಯತ್ತೆ, ಯಾನು ನಾಯತೆ ಅಂದರಸುಲ ಯಾನು ನಾಯಿ. ಈರು ತಾಂಕದಿನ ಯಾನು ನಾಯಿ ಅವಳ ಎಂಚ ನೀ ಎತ್ತದ ನಾಯಿ, ನೀ ಎತ್ತದ ನಾಯಿದ ಕೆಲಸದಾನೆ. ಈರು ಪಾಡಿನ ನುಪ್ಪುಡು ತಿನ್ಪುನವು ಅತಿ ಇರಗೆದುರಾಯನ ಏರಾಲ ಬತ್ತಿನಾಡ ಮಕ್ಕಳಿಗೆ ನೋಪುನವು ಇಜಿನ ಕೊರೆಪುನವು ಆತ್ಯತೆ ಇತ್ತದಾನೆ.
ಆ ಹ್ಮ್ ಆ ಆ ಆ ಆ
ಅರಸಪ್ಪನ ತಲೆ ಕರ್ಪೊಡೆ ಕೊರ್ಲೆ ಕತ್ತಿ.
ಅಂದ ಕಣ್ಣು ಓ ತುಂಬ ಬಿರಾತು ವರ್ಚಿ ಓ ವೈತೊಂದು ಪೋ.
ನಾನು ಕೈ ಕಣ್ಣಿಗೆ ಪೊಳತೆ ಪೋಪೆ.
ಆ ಆ
ವಿಧಿಯ ಬರಗಿನ ಕಣನೀರದಾರಿನ ಅಪ್ಪೆ ಬಾಲೆಗೆ ಅವ್ವಿಶಾಪನ. ವಿಧಿಯ ಬರಗಿನ ಕಣನೀರದಾರನ ಅಪ್ಪೆ ಬಾಲೆಗೆ ಅವ್ವಿಶಾಪನ. ಅಪ್ಪೆ ಬಾಲೆಗೆ ಅವ್ವಿಶಾಪನ.
ಆಲೆ ಸತ್ಯ ಅಂಡಿ ಭಾತರ ಮಗ ಪಾಣಿನುಪ್ಪು ಕೊಳವೈತೊಂದು.
ವಿಧಿಯ ಬರಗಿನ ಕಣನೀರದಾರೆನ ಅಪ್ಪೆ ಬಾಲೆಗೆ ಅವ್ವಿಶಾಪನ. ಅಪ್ಪೆ ಬಾಲೆಗೆ ಅವ್ವಿಶಾಪನ. ಅಪ್ಪೆ ಬಾಲೆಗೆ ಅವ್ವಿಶಾಪನ. ವಿಧಿಯ ಬರಗಿನ ಕಣನೀರದಾರೆನ ಅಪ್ಪೆ ಬಾಲೆಗೆ ಅವ್ವಿಶಾಪನ. ಅಪ್ಪೆ ಬಾಲೆಗೆ ಅವ್ವಿಶಾಪನ. ಆ ಆ ಆ.
ಕೈ ಮುಗಿಯುವಂಡೆ ಎನ್ನ ಪರಿಚಯ ಇದಕ್ಕೆ ತಿಕ್ಕರೆ ಸಾಧ್ಯ ಅಜ್ಜಿ.
ಕುಟ್ಕುನು ಏನು ಮಗ
ಯಾನ ಅರಮನೆತ ಚಾಕಿರ್ದೆ ಮಂತ್ರಿ ಯಾನು ಇಡಿಮುಟ್ಟ ಬರೋಡನ ಕಾರಣ ಉಂಡ.
ಅಂದೆ ದಾದ
ಅರಸಬ್ಬನ ಕಣ್ಣನ್ನು ದೆಪ್ಪರೆ ಸತ್ಯನೆತ್ತದು ಪೋಂದುಲ್ಲೆ.
ಸತ್ಯ
ಸತ್ಯ ಈರು ಸಾಂಕತಿನ ಬಾಲೆಂದು ತೆರಿದಾಂಡು ಐಕ್ ಬೋಡದ ಇಡಿಮುಟ್ಟ ಬರ್ತೆ.
ಬಾಳೆ ಏರು
ಎನ್ನ ಪುದರು ಧರ್ಮೇ ಪಂಡದು
ಸನ್ನಿ ಸನ್ನಿ ಬಾಳೆ
ಅಂದ್ ಬಾಲೆಂದು ಪನೊಂದುಲ್ಲಾರು.
ಯಾರು ಸಾಂಕನ ಬಾಳೆ ಮಗ
ಎನ್ನನೆಲ್ಲ ಈರು ಸಾಂಕತಿನ ಅಪಗಂಡ ಸತ್ಯ
ಸತ್ಯನು ಸನ್ನಿ ನಟಿಯರೆಲ್ಲ ಸಾಂಕನ ಜಾರತ್ತೆ ಮಗ
ಅಯ್ಯ ಇನಿಕಾನಗ ಈರು ಸಾಂಕಂಡಲ ಅರಮನೆಟ್ಟು ಬುಲೆ ಒಂದುಲ್ಲೆ.
ಈ ಈ ಮೂಲಿ ಕಡೆ ಹತ್ತು ಮಗ ಈ ಕಿಲ್ಲೂರು ಗುಡಿ ಕೈಲಿ ಅಂದು ಅವುಗಳಿಗೆ ಅನ್ಯಾಯಗಾರ ಮಾದಯ್ಯಲ ಅವರೆಲ್ಲ ಆಳ್ವಿಕೆ ಮಾಡ್ತಂದ್ರೆ ಮಗ ಅಂತಾದ್ರೆ ಕಿಲ್ಲೂರು ಹುಡುಗ ಬೇಡ ಮಗ.
ಬೊಕ ಕಿಲ್ಲೂರು ಗೂಡುಡು ಅರಸಬ್ಬೆ ಅಂದೆ ಕಿಲ್ಲೂರು ಬೂಡುಗು ಬೊಕ
ಅತ್ಯತ್ತು ಆ ಸತ್ಯದಿನ ನಿಗಿ ಮಗ.
ಎಣ್ಣ ಮೆಗ್ಗೇನೆ
ಕಾಲೇರಿ ದೇತೆಗೆ ಹತ್ತು ಮಗ ನಿಖಿಲ ಅಪ್ಪೆ ಅಂದು ಮಗ
ಅಪ್ಪೆನ. ಅಯ್ಯೋ
ಬಾಳೆ
ಎಂಕಲೇನ ಅಪ್ಪೆ ಎದುರಿತ್ತಂಡಲ ಎಂಕ ಗುರ್ತ ತಿಕ್ಕಂಡೆ ಪೋಂಡ ಅಪಗಂಡ.
ದಿನ ಅತ್ಯನ ಕಣ್ಣಿನ ತಿರಗಲ್ಲಿ ಗೋಲಿತ್ತಿನ ಹೋಗುಗ ಸಮಾಧಾನ ಮಾಡ್ತದೆ. ಕಿಲ್ಲೂರು ಗಡುಗು ಹೋದು ನಿಖಿಲ್ ಆ ಕಿಲ್ಲೂರು ಗುಡಿದ ಅನ್ಯಾಯಗಳಲ್ಲಿ ಕೇಂದ್ರ ಆಗ ಸರಿಯಾದ ಗುದ್ದಿ ಸರಿ ಮಗ.
ಯಾನು ಪೋದು ಬರ್ಪಯ್ಯ ಪೋದು ಬರ್ಪೆ.
ಏರಿಯಾ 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 ಮುಟ್ಟಲು ನಾನೇ ಬೊಕ್ಕ ಮಾತಾಡಕ ಯಾಯ ಗಡಿಬಿಡಿ
ಗಡಿ ಬಿಡಿ ಆತನು ಒಟ್ಟು ಗಡಿ ಬಿಡಿ ಆತನು. ಕಾವೇರಪ್ಪನ ಕಣ್ಣು ದೆಪ್ಪೆರೆ ಅರಸುಲು ಕಡಪುಡ್ದು ಕೊಡ್ತೇರು ಕಾಡುಗು.
ಕಾಡುದು ಕಾವೇರಿಯನ್ನು ಮರ್ಬಲ್ಲ ಕಣ್ದಪ್ಪರೆ ಸತ್ಯನ ಕಡಬಿಡ್ದು ಕೊಡ್ತೇರ ಓಲೆ ಬಾಧೆ ಮಾತಾ
ಆ ಕಣ್ಣು ದೆಪ್ಪೆರೆ
ಅರಸುಲ
ಬಾರಿ ಮಲ್ಲ ಸಂದಿಗ್ಧ ಸ್ಥಿತಿ ಅಂಚಾದು ಎನ್ನ ಜೀವನದ ಕಥೆ ಎಂದು ಎನ್ನ ಮರ್ಮಲ್ಲ ಕಣ್ಣು ದೆಪ್ಪರೆ ಉಡರಾಜ ನಾಡೋಡಿದೆ ಸತ್ಯನ ಕುರುಕನ ಪುಡಿದೆಗೆ ಆ ಕಣ್ಣಿನ ಒರಿಪೋಡು ಅಡಿ ಪೋಡು ಆ ಅನ್ಯಾಯಕಾರ ಶಿಕ್ಷೆ ಕೊರೋಡು ಯಾನು ಪೋದು ಬಣ್ಣಟ ಅರಮನೆ ಒಂದು ಪುರ ನಡಪುಗ.
ದಾದರ್ಸ್ ಆ ಹ್ಮ್ ಆ ಆ ಅವರ್ ನೋಡು ಪೋಯಿನ ಪರಬೆ ಪಿರ ಅವಳು ಸೈಯುಡೈ ಪಿರವರ
ಅಣ್ಣ ಬೊಕ ಆಡೆ ಪೋದು ಸಿಕ್ಸ್ ಕೊರಿಯರ್ ಹಾಕೊಂಡು ಉಡ್ಪೇರ ಅವೇ
ಶಿಕ್ಷೆ ಆಂಡ ಅಧಿಕಾರ ಬರಿದಾತ್ಲಿ ತುಳುವದುಕ
ಬೊಕ ಏರ್ದ
ಅಂದೆ ಮೂಲು ಬಲ ಎಂಚಿನಂದು
ಓ ಅಂದ್ಯ ಅಂದ್ಯ ಅಂದ ಹೇಗೆ ಅಂದ್ಯ
ಈ ಮೂಲು ತಂದತ್ತ ಜೆಪ್ಪುನ ವರ್ಚಿ ಅರಸುಲು ಉಲ್ಲೇರ
ಬುಗ ಜೆಪ್ಪೆರ ನಮ್ಮಲು ಬುಗ ಅರಸುಲು ಉಲ್ಲೇರತ.
ರಾಜೇಂದ್ರೇರು ರಾಜೇಂದ್ರೇರು
ಓ ಆರು ಬೆದ್ರಡು ಉಲ್ಲೇರತಮ್ಮ ರಾಜೇಂದ್ರ ರಥ
ಏರಮ್ಮ ವಾ
ಬೆದ್ರದಾರು
ನೀ ಕಾರಣ ಮಾತ್ರ ಗುರ್ತಾನ ಮುಲ್ತ ಅರಸುಲು ರಾಜೇಂದ್ರೇರು
ಬುಕೇರು ಮುಲ್ಪ ಬದಲ್ದನತ
ಏಪ
ಬುಗ ಇತ್ತೆ ರಥ ಇತ್ತೆ ಜನ ಹೊಸ ಅಧಿಕಾರಿ ಬುಕ ಅರಸುಲು ಅವೇ ಅಣ್ಣೆ ಉಲ್ಲದರತೆ ಉಲ್ಲೇರು ಪಾತೆರುಲಿ ದಾದಮ್ಮ ಪಾತೆರುಲಿ ಆ ಪಾತೆರುಲ
ದೂರತ್ತೇರು ಹೊಸ ಅಧಿಕಾರಿ ಏರು ಅಂದ ಉಲ್ಲೇರ ಪಾತೆರಲ್ಯ ಪಾತೆರಲ್ಯ ಪಾತೆರಂಡೆ ಬರ್ತೀನಿ
ಏರ್ಮೆ ಬರ್ತನೆ
ಬರೀ ಬಾಲೆ
ಕೈ ಮುಗಿಯೊಂಡೆ ಆ ಎಲ್ಲ ಪುದರ್ ಎಂಚಂದ ಗೊತ್ತಾಯ್ತಿ
ಎಲ್ಲ ಎಲ್ಲ ಪ್ರಾದ ಜವರೇ ದಾದಮ್ಮ ಈ ಏನೇ ನಾಡೋದು ಬರ್ತನೆ
ಯಾನ್ ಮುಲ್ತ ಅರಸುಲೇನು
ಅಜ್ಜೇರು
ಅರಸುಲು ದಾದ ಅಜ್ಜಿರ ಅಜ್ಜ ನಾಡೋದು ಬರ್ತನೆ ಈ ಅರಸು ಬೇತ
ಅಜ್ಜೆರೆನ್ನ ಆ
ಅಜಯ್ ಅಜ್ಜೇರನ್ ಪೂರ
ಆಡಳಿತದಲ್ಲಿ ಹಸ್ತಾಂತರ
ಎಂಚ
ಹಸ್ತಾಂತರ ಬೇತೆ
ಅರಸು ಬೇತೆ ಎನ್ನ ಪುದರ್ ಕೇಂದಿ ಜನಮ್ಮ ಈ ಈ
ಇಜ್ಜಿ
ಕೇಂದ್ರ
ತಿಗಲ ತುಡದು ಸೈವ
ಸೈವ
ಅಂದೆ ಎಂಚಂದ
ಆ
ಇಪ್ಪುಲ್ಲ ಇವರಿ
ಗೊತ್ತಾಯ್ತತ್ತೆ
ಪಾದಯೇ
ಕರುಣವಾಗಿ ಸಿಕ್ಕಿದ ಬಿರುದುಗಳು ಜಾರಿ ಹಂಗೆ ನನಗೆ ಬಿರುದುಗಳು ಪುರೋದು ಪುಟ್ಟ.
ಆದಯ್ಯ ಈ ಮುಲ್ತ ಅರಸು ಏತು ದಿನ
ಆ ಅಂದಿಯ ಗೌರವ ಕೊಡ್ದು ಪಾತಿರ್ಬೆ
ಓ
ಏರಗಿಯ ಏಯ್ ಏರೆಂದೆ ಪುರಾಯ ಎನ್ನಮ್ಮ ತೂತನೆ
ನಮ್ಮನ ಪ್ರಾಯ ಉಂಟು. ಹಾ, ನಮ್ಮನ ಪ್ರಾಯ.
ಓ
ಎಟ್ಟ ಮಾತಾಡುವನೊಂದಿಲ್ಲ ಅಜ್ಜರ ಕುಲ್ಲುನ ಪೀಟೋಡು ಏತು ದಿನ ಕುಲ್ಲಮ್ಮ ಉಜ್ಜರು ಗುದ್ದ ತೆಂಚಿನಲ್ಲ ಗುದ್ದು
ಹಾ ಹಾ, ದಾನ ಉಜ್ಜರು ತುಳಿದೇನೆ.
ಓ
ಹಾ ಹಾ
ಎಟ್ಟೆ ಪಾತಾಡುವನೊಂದಿಲ್ಲ ಪೀಟೋಡ್ದು ಚತ್ತಂಡೆ ಎಡ್ಡೆ
ಹಾ,
ಓ ಹಿಡ್ದು.
ಕುಲ್ದಿನ ಪೀಠ ಈಚಿನ ಪತ್ತಿನ ಸುರಿಯೋಡು ನಿನ್ನ ತಾರೇನು ಕಟ್ತೆ.
ಹಾ
ಎರಡು ಕೊರ್ತೆ.
ಅಯ್ಯೋ ಅಂಡಯ್ಯ ಈ ಕೈನ ಕಟ್ಟದೆಂಚಿನ ನೀನು ಸತ್ಯದಲ್ಪ
ಓ
ಈ ಚಕ್ರ ಕೋಟೆ
ಕೈಯರ ಬುಡು
ಪಿರೌಡ್ದು ಕಟ್ಟದಿನ ದಾಯ ಕೇಂದ್ರ
ಚಕ್ರ ದಬ್ಬ. ಏಯ್
ದಾಯಿಗೆ
ಎದುರುಡ್ದು ಆಪು ಜತ ಐತು ಪಿರೌಡ್ದು ಕಟ್ಟ
ಏಯ್ ದಾ
ನಾನೇ
ಇತ್ತೆ ಬತ್ತನ.
ಚಕ್ರವ ಕೋಟೆ ವಸ್ತ್ರಯಿ
ಆ
ಹ್ಮ್
ಅಭಿಮನ್ಯು ತಿಕ್ಕಲೆ ಕತಿಕ್ಯಮ್ಮ.
ಹೋಟೆಲ್ ಬಡಿ ಮಲ್ಪರ್ಲ ಗೊತ್ತುಂದ್ಯಾ?
ನಾನು ಸೈಯರ ಮಾತ್ರ ಬಾಕಿ ಕೈಕಾಲು ಒಲಿಪೆ.
ಹಾ ಏರಿ
ಆ
ಯಾ ಅಲ್ಲ ಬೆಂದು ತಿನ್ಪುಡಾಯಿ ಬುಡ್ಬುಡ್ ಬುಡ್ದು
ಹಾ
ಆ ಬೆಂದ್ರಿಡಿದಿಲ್ಲ ಬೆಂದ್ರಿಡ್ದಿಲ್ಲ.
ಎನ್ನನ್ನು ಪ್ರಶ್ನಿಸಬ.
ಈ ಅವಲೇ ತಿನ್ಪುನ ಮಾರಿ ಬರ್ತೀನಿ
ಬೆಂದುದಿಲ್ಲ.
ನನ ಹಾ ಬೆಂದಿದ
ಅಯ್ಯ, ರಾತ್ರಿ ಬಗ್ಗೆ ಬೆನ್ಪಿ
ಅಂದ ನಾನೇ
ದಾ ನಿಕ್ಕು ಈ ಉಪ್ಪು ನೀರು ಕೊರ್ಪಲಿ ಕೊರಗದು ಸೈಯೋಡಿ
ಹ್ಮ್
ಸಯ್ಯೋಡು.
ಏರು ಈ ಕೈ ಕಟ್ಟದೆಂಚಿನ ಕೈ ಬುಡುಪೋಗ್ಯಾರ.
ಈಯೇ. ಏ ಮೇಲೆ ಕಡಪೇಳಿ ಬೇಡ.
ಓ ಅಣ್ಣ
ನೋನು ಈಗ ದಾದರ ಅನುಮಾನ ಬರ್ಪುಂಬೆ.
ಕುರಿ ಬತ್ತಿ ಜವಾನಿ ವಾಯ್ದ ಒಂದು ಬತ್ತು ನಾನು ಬತ್ತಿ ಅಜ್ಜಿರಣಿಕೇಂಡಿ
ಇಂಬೆ ಬತ್ತಿ ಲಾಗಿ ಇಂಬೆ ನಿಜವಾದ ಏರದುಪ್ಪು
ಏರಾದುಪ್ಪು.
ದಳತ್ತಾಯಿ
ಸರಿ
ವಾ ದಳತ್ತಾಯಿ
ಗುಪ್ತದಳ ತಾಯಿ
ವಿಷಯ ತೆರಿದೇ ಬತ್ತನೆ ಅಜ್ಜಿ.
ಬತ್ತಿ ಬತ್ತೆ ಬುಡಿಯನ ಈರ್ನ ಪುದರ್ ಕೇಂಡಿ ಅಂದ ಪುದರ್ ಈರ್ನ ಪಣ್ಣೆನೆ ಆಡೆಗೆ ಪಿಡ್ಕು ಪಿಡ್ಕಲಾಗಿ ಬುಕ ಸವಾರಿ ಮಲ್ಪೆರ ಬತ್ತಿ ಅಪ್ಪಗಂಡ
ಹಾ ಲಾಗಿ ಏನಾದ್ರು ಸವಾರಿ ಮಲ್ಪೆರ ಬತ್ತಿ ದಾದಯ ಎಂಕ್ ದಾನೆ ಅಂದ್ರೆ ಮಂಡೆ ಪುಂಗುಜ್ಜಿ ದಾನೆ
ಆಂಡ ಮುಗಿಯಂದು ಬತ್ತು ನಾನು ಅಂದು
ವಾಯ್ದನ ಯಾರಂಜಿ ಸಯ್ಯರಂಡವ ಸಯ್ಯಾರು ಸಯ್ಯರಜ್ಜಿ ದಾಯಿ ಬಂಡ ಎಲ್ಲ ಈ ಸೈಪ
ಓ ಬುಕ ಏ ಎಲ್ಲೇ ಯಾನ್ ಸೈಪೇದ ಆರು ಸೈಪೇರು
ಎಲ್ಲ ಜಾರು ಸೈಪೇರು ಒಂದು ಇರುವತ್ತೈದು ವರ್ಷ ಕಡ್ದು ಯಾರು ಸೈಪೆ
ನಾನೆಲ್ಲ ಇರುವತ್ತೈದು ವರ್ಷ ಉಂಡ
ಬುಕ್ಕ ಯಾರು ಸಯ್ಯರುಂಡ
ಅವು ಈರು ಸುರುಕು ಸೈತನ ಆಪುಜಣ್ಣ.
ಕತೆ ಮುಗ್ಪುಜ ಮಾದಯ್ಯನ ಕತೆ ಇಲ್ಲ.
ಹಾ ಹಾ ಓ
ದಾ ಯಾರು ಒಂಜಿ ವೇಳೆ ಸೈತ್ಯಂದಾಂಡ ಕೆವಿ ಪಾತ್ರ ಒಂಜಿ ಪುಂಡಿ ಪುಣ್ಯ ಮಲ್ಪನಮ್ಮ, ಒಂಜಿ ಪುಂಡಿ ಪುಣ್ಯ ಮಲ್ಪನ
ಸೈತನಾಂಡ ಹಾ ಪುಣ್ಯ ನೆಟ್ಟು ಒಂಜಿ ಪುಣ್ಯ ಎತ್ತು ಒಂಜಿ ಬಟ್ಟಿನಿ
ಹೆಚ್ಚಿನ ಮುದಲು ಮಾಡಿರುಂಡ ಅಂಚತ್ತಿ ಪುಣ್ಯ ಮಲ್ತದು ಎಂಕೊಂಜಿ ಗೋರಿ ಕಟ್ಟಲ್ಲ, ಗೋರಿ ಕಟ್ಟದು ಅವಳು ಬರೆದು ಪಾಡೋಡು, ಪುರುಷರಿಗೆ ಪ್ರವೇಶವಿಲ್ಲ,
ಪುಣ್ಯ ಬುಕ ಹಾ ಹಾ ಗೋರಿ ಹಾ ಗೋರಿ ಕಟ್ಟಾದು ಎಂಚ ಹಾ ಪುರುಷರಿಗೆ ಪ್ರವೇಶ ಇಲ್ಲ ಬುಕ ಈರು ಸೈತಲ್ಲ ಪೊಣ್ಣ ಮರಳು ಬಿಡುಪು ಜನ.
ಸ್ತ್ರೀಯರಿಗೆ ಮಾತ್ರ. ಪೊಣ್ಣ ಪುದರೇ ಅವಳು
ಹಾ ಬುಕ ಅಲ್ಪ ಸರ್ಪತ್ ಮಿನಿ ದಿಯೋಡಾಪುನ ಹಾ.
ಅವು ಉದಲ ಬುಡ್ಚಿ ಮಿತ್ತು ಬರೆಯೋಡು ಮಲ್ಲೆಡು.
ಎಂಚ?
ಕಾವೇರಿ.
ಕಾವೇರಿ.
ಕಾವೇರಿ ಮಾತ.
ಮಾತ.
ಮಾದಯ್ಯ ಕಾವೇರಿ.
ಹಾ.
ಆ ಮಾತ ಪೊಂಜೋಕುಲ ಬತ್ತದು ಮಂಡ ಹಾಕೋನುಡು.
ಹಾ. ದೈ.
ಮದೇರೆ ಇರು ಪೋಯರೆ.
ಅಯ್ಯರು ಪೋಯರೆ.
ಕಾವೇರಕ್ಕೆ ಇರು ಪೋಯರೆ.
ಪೋಯರೆ.
ಇಂಚ ಎಣ್ಣೋಡು.
ಎನ್ನೋಡು ಅವು ಈರಿ ಎನ್ನೋಡತಿ. ಹಾ.
ಅಂಚಾದ ಪುಣಗ ಎಂಕ ಅಧಿಕಾರ ದಿಕ್ಕಂದು ಅರಸು ಬರ್ಪೆ.
ಅಣ್ಣ. ಇರೆಗ್.
ಅರಸತ್ತಿಗೆ ದಿಕ್ಕನಂದು ಎಂಕ್.
ಇರೆಗ್ ಇರೆಗರ ಸತ್ತಿಗೆ ದಿಕ್ಕಡನ್ನ ಬುಕ ಯಾನ ನನ್ನ.
ಇದ ಇದಾದ ಏನೋ ಉಪ್ಪು ಪಾಸಾಡಿ ಲೆಕ್ಕ.
ಎಂಚ ಅಪ್ಪ ಈರಾರ ಸೊಂಡಾಯಿ ಕೊಂಚ ಮಂತ್ರಿ ವರ್ಜ.
ಮಂತ್ರಿ ಪದ ಒತ್ತು ಜಪ್ಪು.
ಅವತ್ತು ಮಲ್ಲ.
ಮಂತ್ರಿ ಅಂದ ಓ ಪೊರುಂಕು ನಿಕ್ಕು ಯಾನು ಮಂತ್ರಿ ಪದ ಕೊರ್ನ ಊರು ಒರಿವ.
ಹಾ. ಈತ ದಿನ ಈತ ದಿನ ಈರ್ನ ಪಾಡ್ನೆನ್ ಮಾತ ತುಂಬೇರೆ ಯಾನಾಡಿತ್ತಿನ ಅನಿತೆ ಪೋ ಪೊರ್ಂಕೊತ.
ನಿಕ್ ಇಲ್ಲು ಕಟ್ಟದ ಕೊರ್ಕ, ಮದುವೆ ಮಲ್ತು ಕೊರ್ಕ.
ಹಾ. ಇರೆಗುಂಡತ.
ಉಂಡಿಯ ಇದ್ರ ಕಟ್ಟವೆ ಜೋಕ್ಲು.
ಹಾ. ಜೋ ಅವು ಯಾ ಅವು ಯಾನೆ ಅನ್ನ ಐಟ್ಟು ಬೊಡ್ಚಿ.
ಅಂಚತ್ತು ಬರೆ ನಿಕ್ ಜೋಕ್ಲು ಆಯಿನದು ಬುಕ್ಕ ಅಕ್ಲಿಗೆ ಮರ್ದು ಬೋಡಿನ ವೈದ್ಯರ ಪಟ್ಟದ ವ್ಯವಸ್ಥೆ ಮಲ್ಪಕ.
ಹಾ. ಹಾ, ಬುಕ್ಕ. ಹಾ, ಅಂಚ.
ಅಂಚ ಬ ಅವ.
ಹಾ ಹಾ. ಹಾ.
ಓ ಬರ್ಪೆ ಬರ್ಪೆ ಅವ.
ಓ.
ಬರ್ಪೆ.
ದೂರ.
ನಾನು ಬರ್ಪೆ.
ಇರುವರ್ಪರ.
ಹೋರ ಅಧಿಕಾರಕ್ಕೆ ದಿಗ್ತದೆ ಆಂಡ ನಾನು ಆಲೋಚನೆ ಉಡುಪೋಡು.
ಆ. ಹ್ಮ್.
ನಿದ್ರೆ ಕಜ್ಜದ ಕಾಪೆದು ಎಲ್ಲ ಗುರಿ ಕಾವೇರಿ.
ದೇವರೇನು ತನ್ನ ವೀರನಾರನು ಅಪ್ಪೆ ಬಾಲಿಗೆ ಅವೇ ಶಾಪುನೆ ಅಪ್ಪೆ ಬಾಲಿಗೆ.